manmohan Singh ಅವರ ಸಾಧನೆಗಳನ್ನು, ಅವರ ರಾಜಕೀಯ ಜೀವನವನ್ನು, ಅವರ ಒಂದು ಇತಿಹಾಸವನ್ನು ಮೆಲುಕು ಹಾಕ್ತಕ್ಕಂಥ ಟೈಮ್ ಇದು. ಅವರು finance minister ಆಗಿದ್ದೇ ಒಂಥರ ರೋಚಕ ಒಂದು ಘಟನೆ ಅದು. ಒಂದೇ ಒಂದು ಕರೆ manmohan singh ಅವರನ್ನು, ಅವರ ಒಂದು ಜೀವನವನ್ನು ಚೇಂಜ್ ಮಾಡಿಬಿಡುತ್ತೆ. 1991 ಪಾತಾಳಕ್ಕೆ ಕುಸಿದು ಹೋಗಿತ್ತು ಜಗತ್ತಿನ ಆರ್ಥಿಕತೆ. ಬರೀ ಭಾರತದಂತ ಮಾತಾಡ್ತಾ ಇಲ್ಲ ನಾವು, ಇಡೀ ಜಗತ್ತೇ ದೊಡ್ಡ ಆರ್ಥಿಕ ಹೊಡೆತದಿಂದ ನಲುಗಿ ಹೋಗಿತ್ತು. ಆಗ ದೇಶದ ಪ್ರಧಾನಿಯಾಗಿದ್ದವರು ನರಸಿಂಹರಾವ್ ಅವರು, PV Narasimha Rao. ಆಗ ನರಸಿಂಹರಾವ್ ಅವರ ಕಣ್ಣಿಗೆ ಇದೇ manmohan singh ಅವರು ಬೀಳ್ತಾರೆ. ಕಾರಣ ಅಷ್ಟೊತ್ತಿಗಾಗಲೇ ಅರ್ಥಕ್ಷೇತ್ರದಲ್ಲಿ, ಅರ್ಥಶಾಸ್ತ್ರದಲ್ಲಿ ಅವರ ಪ್ರವಚನಗಳ ಮೂಲಕ, ವಿದ್ವತ್ತಿನ ಮೂಲಕ ಗಮನ ಸೆಳೆದಿದ್ದಂಥ ವ್ಯಕ್ತಿತ್ವ manmohan singh ಅವರು. ಅವರು ಕರೆ ಮಾಡ್ತಾರೆ. ಕರೆ ಮಾಡಿ ನರಸಿಂಹರಾವ್ ಅವರು ಕರೀತಾ ಇದ್ದಾರೆ ಅಂತ ಬಂದಾಗ ನೆದರ್ಲ್ಯಾಂಡ್ನಲ್ಲಿ manmohan singh ಅವರು ಇರ್ತಾರೆ. ಅವರಿಗೆ ಆ ಕರೆ ಹೋಗಿರುತ್ತೆ. ನಿಮ್ಮನ್ನು ವಿತ್ತ ಸಚಿವರನ್ನಾಗಿ ಆಯ್ಕೆ ಮಾಡಲಾಗಿದೆ, ನೀವು ಬಂದು ಜವಾಬ್ದಾರಿ ತಗೊಳ್ಬೇಕು ಅಂತ ಮಾತನಾಡಲಾಗುತ್ತೆ. ಇದಕ್ಕೆ ವ್ಯಂಗ್ಯವಾಗಿ ಪ್ರತಿಕ್ರಿಯೆ ಕೊಡ್ತಾರೆ manmohan singh ಅವರು. ಬಳಿಕ ಜೂನ್ 21, 1991ರಲ್ಲಿ Rashtrapati Bhavan ದಲ್ಲಿ ಪ್ರಮಾಣವಚನವನ್ನು ಕೂಡ ಸ್ವೀಕರಿಸಿದರು. ಈ ಮೂಲಕವಾಗಿ ಭಾರತ ನೋಡಿ ಆಯಾ ಕಾಲಘಟ್ಟಕ್ಕೆ ಆ ಸಮಸ್ಯೆಗಳು ಸೃಷ್ಟಿಯಾದಾಗ ಅದನ್ನು ಪರಿಹರಿಸುವುದಕ್ಕೆ ಒಬ್ಬರು ವ್ಯಕ್ತಿ ಹುಟ್ಕೊಳ್ತಾರೆ ಎನ್ನುವುದಕ್ಕೆ ಜಾಗತಿಕ ಆರ್ಥಿಕ ಹಿಂಜರಿತ, ಜಾಗತಿಕ ಆರ್ಥಿಕ ಬಿಕ್ಕಟ್ಟು, ಭಾರತದಲ್ಲೂ ಆ ಬಿಕ್ಕಟ್ಟಿತ್ತು. ಅಂಥ ಬಿಕ್ಕಟ್ಟು ಇಕ್ಕಟ್ಟಿನ ಸಂದರ್ಭದಲ್ಲಿ manmohan singh ಅವರು ಅರ್ಥವ್ಯವಸ್ಥೆಯ ಚುಕ್ಕಾಣಿ ಹಿಡ್ಕೊಳ್ತಾರೆ ಭಾರತಕ್ಕೆ. ಅಲ್ಲಿಂದ ಒಂದು ಹೊಸ ಮಜಲನ್ನೇ ಭಾರತ ತಲುಪುವುದಕ್ಕೆ ಬುನಾದಿಯನ್ನು ಹಾಕ್ತಾರೆ ಅರ್ಥಶಾಸ್ತ್ರದ ದೊಡ್ಡ ಪಂಡಿತರಾಗಿದ್ದಂತಹ manmohan singh ಅವರು.